ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಆಗಮನ ಕಾಲದ ಮೂರನೇ ಭಾನುವಾರದಲ್ಲಿದ್ದೀವಿ. ಈ ಭಾನುವಾರ ನಮಗೆ ಏನು ಹೇಳ್ತಾ ಇದೆ ಅಂದರೆ, ನಾವೆಲ್ಲರೂ ಕ್ರಿಸ್ತರಲ್ಲಿ ಸಂತೋಷವಾಗಿ ಆನಂದಿಸಬೇಕು ಎಂಬುದನ್ನು ತಿಳಿಸ್ತಾ ಇದೆ. ಹೇಗೆ ಕ್ರಿಸ್ತರು ಈ ಲೋಕಕ್ಕೆ ಬಂದು ತನ್ನ ಜೀವನದ ಮೂಲಕ ಬೇರೆಯವರಿಗೆ ಸಂತೋಷವನ್ನು, ಶಾಂತಿ, ಸಮಾಧಾನವನ್ನು, ಪ್ರೀತಿಯನ್ನು ಪರಿಪೂರ್ಣವಾಗಿ ನೀಡಿದರು, ಅದೇ ರೀತಿಯಲ್ಲಿ ನಾವು ಕ್ರಿಸ್ತರಲ್ಲಿ ಬಾಳಬೇಕು. ಕ್ರಿಸ್ತರು ನಮ್ಮಲ್ಲಿ ಬಾಳ್ತಾ ಇದ್ದಾರೆ, ನಮ್ಮ ಜೊತೆಗಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮನ್ನು ಕೈ ಬಿಡುವುದಿಲ್ಲ ಎಂಬುದನ್ನು ನಾವು ಬೇರೆಯವರಿಗೆ ತಿಳಿಸಬೇಕು. ನಮ್ಮ ಮಾತು ನುಡಿಗಳ ಮೂಲಕ ಕ್ರಿಸ್ತರಲ್ಲಿ ನಮ್ಮಲ್ಲಿ ಬಾಳ್ತಾ ಇದ್ದಾರೆ ಎಂಬುದನ್ನು ಬೇರೆಯವರು ಅರಿತುಕೊಳ್ಳಬೇಕು. ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತಿನ ವಾಚನಗಳು ಶುಭ ಸಂದೇಶವನ್ನು ಅದನ್ನೇ ನಮಗೆ ಹೇಳ್ತಾ ಇದೆ. ಇವತ್ತಿನ ಮೊದಲನೇ ವಾಚನದಲ್ಲಿ ನಾವು ನೋಡ್ತೀವಿ ಹೇಗೆ ಯೆಹೂದ್ಯರು ಬಾಬಿಲೋನಿಂದ ಬಿಡುಗಡೆಯಾಗಿ ಬರುವಾಗ ದೇವರು ಎಷ್ಟು ಶಕ್ತಿ ಉಳ್ಳವರು, ಎಷ್ಟು ರೀತಿಯಲ್ಲಿ ಅವರನ್ನು ಕಾಪಾಡಿದರು, ಯಾವುದೇ ಕಾರಣಕ್ಕೂ ಅವರು ಕೈ ಬಿಡುವುದಿಲ್ಲ ಎಂಬುದನ್ನು ಅವರು ತಿಳಿದುಕೊಳ್ತಾ ಇದ್ದಾರೆ. ಅದರ ಮೂಲಕ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾವು ಹಲವಾರು ರೀತಿಯಲ್ಲಿ ಕಷ್ಟಪಡ್ತೀವಿ, ದುಃಖ ಪಡ್ತೀವಿ, ಆದರೆ ದೇವರು ನಮ್ಮ ಜೊತೆಗೆ ಇದ್ದಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮನ್ನು ಕೈ ಬಿಟ್ಟಿಲ್ಲ ಎಂಬುದನ್ನು ನಾವು ನಂಬಿಕೆಯಿಂದ, ವಿಶ್ವಾಸದಿಂದ ಅದನ್ನು ಅರಿತುಕೊಳ್ಳಬೇಕು. ದೇವರಿಗೆ ಯಾವಾಗಲೂ ಪ್ರತಿಯೊಂದು ನಿಮಿಷವೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಇವತ್ತಿನ ಎರಡನೇ ವಾಚನದಲ್ಲಿ ಅದನ್ನೇ ನೋಡ್ತಾ ಇದ್ದೀವಿ. ಸಂತ ಪೌಲರು ಥೆಸಲೋನಿಯ ಕ್ರೈಸ್ತರಿಗೆ ಅದನ್ನೇ ಹೇಳ್ತಾ ಇದ್ದಾರೆ. ಯೇಸು ಕ್ರಿಸ್ತರ ಎರಡನೇ ಆಗಮನಕ್ಕಾಗಿ ನಾವು ಹೇಗೆ ನಮ್ಮನ್ನು ತಯಾರಿ ಮಾಡಬೇಕೆಂಬುದನ್ನು, ಸಂತೋಷದಿಂದ ಬಾಳಬೇಕು. ಕ್ರಿಸ್ತರು ನಮ್ಮಲ್ಲಿ ಬಾಳ್ತಾ ಇದ್ದಾರೆ ಎಂಬುದನ್ನು ನಾವು ಬೇರೆಯವರಿಗೆ ತಿಳಿಸಬೇಕು. ಸಂತೋಷವಾಗಿ ಯಾವುದೇ ಕೆಟ್ಟ ರೀತಿಯಲ್ಲಿ ನಡೆಯದೆ, ಪಾಪಗಳು ಮಾಡದೆ, ಒಳ್ಳೆ ಕ್ರಿಸ್ತರಾಗಿ, ಒಳ್ಳೆ ಕ್ರೈಸ್ತರಾಗಿ ನಾವು ಬಾಳಬೇಕು. ಇವತ್ತಿನ ಶುಭ ಸಂದೇಶದಲ್ಲಿ ಅದನ್ನೇ ನಾವು ನೋಡ್ತಾ ಇದ್ದೀವಿ. ಹೇಗೆ ಸ್ನಾನಿಕ ಯೋವಾನನ್ನು ಈ ಶುಭ ಸಂದೇಶದಲ್ಲಿ ನೋಡ್ತೀವಿ, ಅದೇ ರೀತಿಯಲ್ಲಿ ನಾವು ನಮ್ಮ ಜೀವನ ನಡೆಸಬೇಕು. ಹೇಗೆ ಅವರು ತಾಳ್ಮೆಯಿಂದ ಯೇಸು ಕ್ರಿಸ್ತರನ್ನು, ದೇವರನ್ನು ಬೇರೆಯವರಿಗೆ ಸಾರಿದರು, ತನಕ್ಕಿಂತ ಒಬ್ಬ ದೊಡ್ಡವನು ಬರ್ತಾ ಇದ್ದಾರೆ ಎಂಬುದನ್ನು ಅವರು ಹೇಳಿದರು. ಅದೇ ರೀತಿಯಲ್ಲಿ ನಾವು ನಮಗಿಂತ ಒಬ್ಬರು ದೊಡ್ಡವರಿದ್ದಾರೆ, ನಮ್ಮನ್ನು ಸೃಷ್ಟಿ ಮಾಡಿದ ಇದ್ದಾರೆ ಎಂಬುದು ನಾವು ಅರಿತುಕೊಳ್ಳಬೇಕು. ತಾಳ್ಮೆಯಿಂದ, ದೇವರ ಭಕ್ತಿಯಿಂದ ನಾವು ನಮ್ಮ ಜೀವನ ನಡೆಸಬೇಕು. ಹೇಗೆ ಚಂದ್ರನು ಸೂರ್ಯ ಬೆಳಕಿನ ಪ್ರತಿಬಿಂಬವಾಗಿ ಇದೆಯೋ ಅದೇ ರೀತಿಯಲ್ಲಿ ನಾವು ಕ್ರಿಸ್ತರ ಪ್ರತಿಬಿಂಬವಾಗಿರಬೇಕು. ಆ ಬೆಳಕು ನಮ್ಮಲ್ಲಿ ಪ್ರಕಾಶಿಸಬೇಕು. ಆ ಬೆಳಕು ಯಾವಾಗಲೂ ನೆಲೆಸಿರಬೇಕು. ಕ್ರಿಸ್ತರು ನಮ್ಮಲ್ಲಿ ಯಾವಾಗಲೂ ಜೀವಿಸಿರಬೇಕು. ಅದಕ್ಕೆ ನಾವು ಯಾವಾಗಲೂ ಆನಂದಿಸಿ ಸಂತೋಷದಿಂದ ಬಾಳಬೇಕು. ಇವತ್ತಿನ ಕೀರ್ತನೆಗಳು ಅದನ್ನೇ ನೋಡ್ತೀವಿ. ಮಾತೆ ಮರಿಯಮ್ಮಳು ದೇವರು ಮಾಡಿದ ಹಲವಾರು ಕಾರ್ಯಗಳನ್ನು ನೆನಪಿಟ್ಕೊಂಡು ದೇವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ.
ಯಾವುದೇ ಕಾರಣಕ್ಕೂ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ ಎಂಬುದನ್ನು ನಾವು ನೋಡ್ತೀವಿ. ಕ್ರಿಸ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಈ ಆಗಮನ ಕಾಲ ನಮಗೆ ಬರೀ ಕಾಲವಾಗಿ ಇರಬಾರ್ದು. ಇದು ನಮ್ಮಲ್ಲಿ ಒಂದು ಬದಲಾವಣೆಯನ್ನು ಏರ್ಪಡಿಸಬೇಕು. ನಾವು ಕ್ರಿಸ್ತರ ಮಕ್ಕಳಾಗಿ ಬಾಳಬೇಕು. ಆ ಕ್ರಿಸ್ತರಲ್ಲಿ ನಾವು ಆನಂದಿಸಿರಬೇಕು, ಸಂತೋಷವಾಗಿ ಬಾಳಬೇಕು. ಯಾಕಂದರೆ ನಮ್ಮಲ್ಲಿ ಆ ವಿಶ್ವಾಸ ನಂಬಿಕೆ ಇರಬೇಕು. ಯಾವುದೇ ಕಾರಣಕ್ಕೂ ನನ್ನ ದೇವರು ನನ್ನನ್ನು ಸೃಷ್ಟಿ ಮಾಡಿದರು ಕೈ ಬಿಡುವುದಿಲ್ಲ. ನನಗಾಗಿ ಈ ಲೋಕಕ್ಕೆ ತನ್ನ ಏಕೈಕ ಪುತ್ರನ ಕಳಿಸಿದವರು ನನ್ನನ್ನು ಕೈ ಬಿಡ್ತಾರಾ? ಇಲ್ಲ ಅಲ್ವಾ, ಕೈ ಬಿಡಲ್ಲ. ಸಂತೋಷವಾಗಿರೋಣ. ಕಷ್ಟ ದುಃಖಗಳನ್ನು ನೀಗಿಸುವವರು ನಮ್ಮ ದೇವರು. ಯಾವುದೇ ಕಾರಣಕ್ಕೂ ಕೈ ಬಿಡಾದ ಕಾಪಾಡಿಸುವ ದೇವರು. ಆ ದೇವರ ಮೇಲೆ ನಂಬಿಕೆ ಇಟ್ಟು ಸಂತೋಷದಿಂದ ನಾವು ನಮ್ಮ ಜೀವನವನ್ನು ಬಾಳೋಣ, ದೇವರ ಮಕ್ಕಳಾಗಿರೋಣ. ಆ ದೇವರ ಬೆಳಕು ನಮ್ಮಲ್ಲಿ ಪ್ರಕಾಶಿಸಲಿ. ಬೇರೆಯವರ ಜೀವನದಲ್ಲಿ ನಾವು ಸಂತೋಷವನ್ನು ನೀಡೋಣ. ಯಾಕೆಂದರೆ ಹೇಗೆ ಯೇಸು ಕ್ರಿಸ್ತರು ಬೇರೆಯವರಿಗೆ ಜೀವನವನ್ನು ಪರಿಪೂರ್ಣವಾಗಿ ಕೊಟ್ಟಿದ್ದಾರೋ ಅದೇ ರೀತಿಯಲ್ಲಿ ನಾವು ಎಷ್ಟೋ ಜನರು ನಮ್ಮ ಜೊತೆಗೆ ಬಾಳುವರು ಕಷ್ಟಪಡ್ತಾ ಇದ್ದಾರೆ, ದುಃಖ ಪಡ್ತಾ ಇದ್ದಾರೆ, ಕಣ್ಣೀರು ಪಡ್ತಾ ಇದ್ದಾರೆ. ಅವರ ಕಣ್ಣೀರನ್ನು ನೀಗಿಸೋಣ, ಕಷ್ಟ ದುಃಖಗಳನ್ನು ನೀಗಿಸೋಣ, ಸಂತೋಷವನ್ನು, ಶಾಂತಿ ಸಮಾಧಾನವನ್ನು, ಪ್ರೀತಿಯನ್ನು ಕೊಡೋಣ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ದೇವರ ಪ್ರೀತಿಯಲ್ಲಿ ಬಾಳಲಿ. ಆಮೇನ್.